ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಬರ್ರಿ, ಇವತ್ತಿನ ಸಂಜೆ ಬ್ಲಾಗ ಸ್ಟಾರ್ಟ್ ಮಾಡೋಣಂತ್ರಿ. ನಾನು 2-3 ದಿವಸದ ನಾನು ವಿಡಿಯೋನೇ ಮಾಡಿರಲಿಲ್ಲಲ್ರಿ, ಅದಕ್ಕೆ ಎಲ್ಲರೂ ಕೂಡ ಕ್ಷಮಿಸಿ ಎಂದು ಕೇಳಿಕೊಳ್ಳುತ್ತೇನೆ. ನಾನು ಹೊಲದಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ರಿ, ಹೆಸರು ಬಿಡ್ಸಕ್ಕಂತ ಹೋಗಿದ್ರಿ. ಅದಕ್ಕೆ ಸಂಜೆ ಹೊತ್ತು ಬರೋ ಮುಂದೆ ನಮ್ಮ ಮಕ್ಕಳು ಹೆಸರಿಕಾಯಿ ತಿಂತಾರಂತೇಳಿ ತಂದಿದ್ದೀನಿ ನೋಡಿರಿ ಸ್ನೇಹಿತರೆ. ಹೆಸರಿಕಾಯಿ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳಿಕೊಳ್ಳುತ್ತೇನೆ ನೋಡಿ ಸ್ನೇಹಿತರೆ. ನಮ್ಮ ಫೋನು ಕೆಟ್ಟೋಗಿದೆ ಅಲ್ರಿ, ಹಾಗಾಗಿ ನಾನು ವೀಡಿಯೋನೇ ಮಾಡಿರಲಿಲ್ಲ ರೀ. ಫೋನ್ ಯಾಕೋ ಚಾರ್ಜೇ ಆಗ್ತಾಯಿಲ್ಲ ರೀ, ಏನಾಗಿದೆ ಏನೋ ರೀ. ಫೋನ ಒಮ್ಮೆಲೆ ಚಾರ್ಜ್ ಆಗುತ್ತೆ, ಒಮ್ಮೆಲೆ ಕಟ್ಟೆ ಆಗ್ಲಕತ್ತದ ರೀ. ಅಷ್ಟು ಯಾಕೋ ಏನೋ ರೀ. ರಿಪೇರಿಗೆ ಬಂದ್ರೆ ಏನು ಮಾಡ್ರಿ, ತೋರಿಸ್ಬೇಕು ರೀ. ಫೋನು ಸರಿನೇ ಇಲ್ಲ ರೀ, ಅದಕ್ಕೆ ನಾನು ವೀಡಿಯೋನೇ ಮಾಡಿರಲಿಲ್ಲ ರೀ. ನೋಡಿರಿ, ಇವಾಗ ನಾನು ಬೆಳಗ್ಗೆನೇ ರೊಟ್ಟಿ ಮಾಡಿದ್ದೀನಲ್ರಿ, ನಿಮ್ಮ ಜೊತೆ ಶೇರ್ ಮಾಡ್ಕೋಕೆ ಆಗಲಿಲ್ಲ ರೀ. ಫೋನ್ ಚಾರ್ಜ್ ಇರಲಿಲ್ಲ ರೀ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಲಿಲ್ಲ ರೀ. ತಪ್ಪಾಗಿದೆ, ಕ್ಷಮಿಸಿ. ನಮ್ಮಲ್ಲೂ ನೋಡಿರಿ, ನಾಯಿಗಳೆಲ್ಲ ಕಚ್ಚಿಬಿಟ್ಟು ಕಾಲೆಲ್ಲ ಗಾಯ ಮಾಡಿಬಿಟ್ಟವ್ರಿ. ನೋಡ್ಬೋದು ರೀ, ನಾಯಿ ಕಾಲು ಉಬ್ಬದ್ರಿ, ನಮ್ಮಲ್ಲೊಂದು ಉಬ್ಬೋಗ್ಯದ್ರಿ. ಅದಕ್ಕೆ ಕೊಯ್ ಕೊಯ್ ಅಂತ ಅಳ್ಲಕತ್ತಿದ್ದೀನಿ ರೀ. ಅದಕ್ಕೆ ನಾನು ಅರ್ಶಿಣ ಹಚ್ತೇನೆ. ನೋಡ್ಬೋದು ರೀ, ನಮ್ಮಲ್ಲೂ ಎಷ್ಟೊಂದು ಅಳ್ತಾ ಇದ್ದಾನೆ ರೀ. ಅದಕ್ಕೆ ನಾನು ಅದಕ್ಕೆ ಅರಿಶಿಣ ಹಚ್ತಾ ಇದ್ದೀನಿ ರೀ. ತಪ್ಪಾಗಿದ್ರೆ ಕ್ಷಮೆ ಇರಲಿ ಅಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳಿಕೊಳ್ಳುತ್ತೇನೆ. ಇಷ್ಟ ಇದ್ದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಕನ್ನಡದಲ್ಲಿನೇ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೆ ನಮಸ್ಕಾರ ಸ್ನೇಹಿತರೆ. ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ, ನಮ್ಮ ವಿಡಿಯೋಸ್ ಎಲ್ಲ ನೋಡಿರಿ ಅಂತ.